ಇಂದು ಕರ್ನಾಟಕ ರಾಜ್ಯಾದ್ಯಂತ ಛಲವಾದಿ ಬಲಗೈ ಸಮುದಾಯದ ನಾಯಕರುಗಳು, ಕಾರ್ಯಕರ್ತರು ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿದರು. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸಲ್ಲಿಸಲಾಗಿದೆ. ಇದು ಅವೈಜ್ಞಾನಿಕವಾಗಿದ್ದು ಇದನ್ನ ಸರಿಯಾಗಿ ವರದಿಯನ್ನ ಮಾಡಲಾಗಿಲ್ಲ. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ನಾಗಮೋಹನ್ ದಾಸ್ ಅವರ ವರದಿಯನ್ನ ಜಾರಿ ಮಾಡಲು ಬಿಡುವುದಿಲ್ಲ ಎಂದು ನಾಡಿನಾದ್ಯಂತ ಛಲವಾದಿ ಮುಖಂಡರು ಹೋರಾಟಗಳನ್ನ ಮಾಡಿದರು.
ಆದ್ರೆ ನಮ್ಮವ್ರು ಯಾರು ಬಾಯಿನೇ ಬಿಡ್ತಾ ಇಲ್ಲ. ಆಶ್ಚರ್ಯ ಇದು ನಿಜವಾಗ್ಲೂ ಹೇಳೋದಾದ್ರೆ. ಆದ್ರಿಂದ ಬಂಧುಗಳೇ, ಇವತ್ತು ಛಲವಾದಿ ಒಂದು 3 ಗುಂಪಾಗೋಗಿದೆ. ಅದೊಂದು 3 ಲಕ್ಷ ಇದೆ ನಮ್ಗೆ. ಪರಿಯ ಪರ್ಯನ್ 5 ಲಕ್ಷ, ಪರಿಯ ಪರ್ಯನ್ ಚೇರ ಮಾಲ ಮತ್ತೆ ಆ ಇನ್ನಿತರ ಆದಿ ಕರ್ನಾಟಕನೂ ನಾವೇ, ಆದಿ ಮಧ್ಯ ಕರ್ನಾಟಕದಲ್ಲಿ 9 ಜಿಲ್ಲೆನಲ್ಲಿ ಆದಿ ದ್ರಾವಿಡನು ನಾವೇ. ಇದನ್ನ ನಾಗಮೋಹನ್ ದಾಸ್ ಅವರು ಕನ್ಸಿಡರ್ ಮಾಡ್ಬೇಕಾಯ್ತು. ನಮ್ಮ ಮೌನವನ್ನ ನಾವೆಲ್ಲ ಸ್ವಲ್ಪ ವಿದ್ಯಾವಂತರು ಓದ್ಕೊಂಡಿದ್ವಿ, ಬೀದಿಗಿಳಿಬಾರ್ದು.
ಏ ಸ್ವಾಮಿ, ಅಲ್ಲೇ ಕೆಳಗಡೆ ಬಿದ್ಬಿಟ್ರೆ ಅಲ್ಲೇ ರೀ ಜಾಗ ಸಲ ಬಿದ್ಬಿಟ್ರೆ ಆಮೇಲೆ ವಯಸ್ಸಾಗಿದೆ.
ನಾಗಮೋಹನ್ ದಾಸ್ ಅವರು ಎಲ್ಲ ಪುಸ್ತಕ ಸ್ವಾಮೀಜಿಯವರು ಹೇಳ್ದಂಗೆ ಓದ್ಕೊಂಡಿರ್ತಾರೆ, ಅನ್ಯಾಯ ಮಾಡಲ್ಲ ಅಂತ ನಾವು ಭಾವನೆ ಮಾಡ್ಕೊಂಡು ಬೀದಿಗಿಳಿಲಿಲ್ಲ. ಆದ್ರೆ ಸರಿಯಾಗಿ ಕತ್ತಿಗೆ ಇಟ್ಬಿಟ್ರಿ ಸ್ವಾಮಿ ನೀವು. ಈಗ ನಾವು ನಮ್ಮ ಮೌನವನ್ನ ಅಸಹಾಯಕತೆ ಅಂತ ಭಾವಿಸ್ಬೇಡಿ. ನಮ್ಮವ್ರಿಗೆ ಒಲೆಯವ್ರಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಸ್ಟಾರ್ಟ್ ಆದ್ರೆ ನಿಲ್ಸಕ್ಕಾಗಲ್ಲ ನಿಮ್ ಕೈಲಿ. ಆದ್ರಿಂದ 16ನೇ ತಾರೀಕು ಬಹಳ ಎಚ್ಚರಿಕೆಯಿಂದ ಮತ್ತೆ ನಮ್ಮ ಭರವಸೆ ನಾಯಕರಂತ ಎ ಆರ್ ಕೃಷ್ಣಮೂರ್ತಿ ಅವರು ಸ್ವಲ್ಪ ಎಲ್ಲ ಲೀಡ್ ತಗೋಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ಒಂದು ಮನವಿಯನ್ನ ಮಾಡಿ, ನಮ್ಮ ಎನ್ ಮಹೇಶ್ ಅವರು ನಮ್ಮ ಸಮುದಾಯಕ್ಕೆ ಮಂದ ಕೃಷ್ಣ ಇದ್ದಂಗೆ, ಅವರು ಮಂದ ಮಾದಿಗ ಕೃಷ್ಣ ಇದ್ದಂಗೆ, ಇವರು ನಮ್ಮ ಜವಾಬ್ದಾರಿ ಟ್ರಾನ್ಸ್ಫರ್ ಮಾಡ್ಬೇಕು ಇವ್ರಿಗೆ, ಯಾರಿಗೆ ಪ್ರಧಾನಮಂತ್ರಿಗಳಿಗೆ. ನಮ್ಮ ವಲಯ ಸಮುದಾಯನು ಸ್ವಾಮಿ ಬಹಳ ತೊಂದರೆ ಬಿದ್ದು ನಾವು ಯಾಕೆ ಹೇಳ್ಬೇಕಲ್ಲ, ಅಲ್ಲಿ ಪ್ರಧಾನಮಂತ್ರಿಗಳು ಹೇಳ್ಬೇಕು, ಮುಖ್ಯಮಂತ್ರಿಗಳು ಗೊತ್ತೇ ಇದೆ ನಮ್ಮ ನಡುವೆನೇ ಇರ್ತಕ್ಕಂಥವ್ರು. ಆದ್ರಿಂದ
ಅದ್ಕೊಳ್ಳಿ ಆ ಮೈಕ.
ಅಯ್ಯಯ್ಯೋ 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 ಅಯ್ಯಯ್ಯೋ. ಡಾಕ್ಟರ್ ನಾಗಮೋಹನ್ ದಾಸ್ ವರದಿಗೆ, ಡಾಕ್ಟರ್ ನಾಗಮೋಹನ್ ದಾಸ್ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರಾಂಚ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರಾಂಚ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ನಾಗಮೋಹನ್ ದಾಸ್ ವರದಿಗೆ,
ಧಿಕ್ಕಾರ ಧಿಕ್ಕಾರ,
ನಾಗಮೋಹನ್ ದಾಸ್ ವರದಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ ಧಿಕ್ಕಾರ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ.
ದಾವಣಗೆರೆ ಜಿಲ್ಲಾ ಬಲಗೈ ಸಮುದಾಯಗಳ ಒಕ್ಕೂಟದಿಂದ ನಮ್ಮ ಛಲವಾದಿ ಮಹಾಸಭಾದ ವತಿಯಿಂದ ನಾಗಮೋಹನ್ ದಾಸ್ ವರದಿಯ ವಿರೋಧಿಸಿ ಇವತ್ತು ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬಂದಂಥ ಪ್ರಮುಖರು ಮತ್ತು ಕಾರ್ಯಕರ್ತರ ಸಮಕ್ಷಮದಲ್ಲಿ ನಾವಿವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾಗಮೋಹನ್ ದಾಸ್ರವರು ನಮ್ಮ ಬಲಗೈ ಸಮುದಾಯಗಳ ಜನಸಂಖ್ಯೆ ಹೆಚ್ಚಿದ್ರೂ ಕೂಡ ಅದನ್ನು 5 ಭಾಗಗಳನ್ನಾಗಿ ಮಾಡಿ ನಮಗೆ ಇವತ್ತು ಮೋಸವನ್ನು ಮಾಡಿದ್ದಾರೆ. ಈ ವರದಿಯನ್ನು ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಆಗಲಿಕ್ಕೆ ಬಿಡೋದಿಲ್ಲ. ದಿನಾಂಕ 16ನೇ ತಾರೀಕು, ಮುಂಬರುವ 16ನೇ ತಾರೀಕು ನಮ್ಮ ಕ್ಯಾಬಿನೆಟ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಒಂದೇ ಅಜೆಂಡಾದಲ್ಲಿ ಈ ಒಳ ಮೀಸಲಾತಿಯ ವಿಚಾರವಾಗಿ ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಸಭೆಯಲ್ಲಿ ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದನ್ನು ನೋಡ್ಕೊಂಡು ನಾವು ಮುಂದಿನ ಪ್ರತಿಭಟನೆಗಳನ್ನು ಮಾಡಲಿಕ್ಕೆ ಹಂತ ಹಂತವಾಗಿ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಸಮುದಾಯಕ್ಕೇನಾದರೂ ನಮಗೆ ಅನ್ಯಾಯ ಆದರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ರಕ್ತಗಳನ್ನು ಕೊಟ್ಟಾದರೂ ಚಿಂತೆ ಇಲ್ಲ, ನಾವು ನಮ್ಮ ಪ್ರಾಣವನ್ನು ಬಿಡದೆವು, ಆದರೆ ವರದಿಯ ಜಾರಿ ಆಗಕ್ಕೆ ಬಿಡೋದಿಲ್ಲ.
ಯಾವುದೇ ಕಾರಣಕ್ಕೂ ವರದಿ ಜಾರಿ ಆಗಲಿಕ್ಕೆ ನಾವು ಬಿಡೋದಿಲ್ಲ. ನಾವು ಯಾವುದೇ ಸಮುದಾಯಗಳ ವಿರುದ್ಧ ನಮ್ದಿಲ್ಲ. ನಾವು ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ನಾವು 38 ಲಕ್ಷ 45 ಲಕ್ಷ ಇದ್ರೂ ಕೂಡ ನಮ್ಮವನ್ನು 5 ಭಾಗಗಳನ್ನು ಮಾಡಿ ಇವತ್ತು ನಮ್ಮ ಕಮ್ಮಿ ಪರ್ಸೆಂಟೇಜ್ ಕೊಡ್ಲಿಕ್ಕೆ ಅವ್ರು ಯಾರು? ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದನ್ನು ನಮ್ಮ ಇಡೀ ಎಲ್ಲ ನಮ್ಮ ನಾಯಕರು, ನಾನು ವೈಯಕ್ತಿಕವಾಗಿ ಎಲ್ಲರೂ ಕೂಡ ನಾವು ಖಂಡಿಸ್ತೇವೆ ಇದನ್ನು. ಈಗ ಮುಂದೆ ನಮ್ಮ ಹೋರಾಟಗಳ ರೂಪುರೇಷೆಗಳನ್ನು ಕೂಡ ನಾವು 16ನೇ ತಾರೀಕು ನೋಡಿ ಮುಂದಿನ ನಿರ್ಧಾರಗಳನ್ನು ಮಾಡ್ತೇವೆ. ದಯವಿಟ್ಟು ಮಾಧ್ಯಮದ ಮಿತ್ರರು ನಮಗೆ ಸಹಕಾರ ಕೊಡಬೇಕಂತೇಳಿ ವಿನಂತಿ ಮಾಡಿಕೊಂಡು ನಮ್ಮ ಮುಖಂಡರಾದಂಥ ಬಸವರಾಜ್ರವರು ಮಾತಾಡ್ತಾರೆ.